ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ದುನಿಯಾ ವಿಜಯ್ ಸರ್ ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದಂತಹ ನಟ. ಇದೀಗ ನಿರ್ಮಾಣ ಕೂಡ ಮಾಡಿದ್ದಾರೆ, ನಿರ್ದೇಶಕರು ಕೂಡ ಆಗಿದ್ದಾರೆ, ಎಲ್ಲದರಲ್ಲೂ ಕೂಡ ಸೈ ಜೈ ಅಂತ ಅನ್ಸ್ಕೊಂಡಿದ್ದಾರೆ. ಇದೀಗ ಅವರ ಮಗಳು ಮೋನಿಷಾ ಅವರ ಗ್ರ್ಯಾಂಡ್ ಎಂಟ್ರಿ ಆಗಿದೆ. ಸಿಟಿ ಲೈಟ್ ಅನ್ನೋ ಒಂದು ಸಿನಿಮಾ ಮೂಲಕ ಅವರು ಅದ್ಭುತವಾಗಿ ನಮ್ಮನ್ನ ರಂಜಿಸೋದಕ್ಕೆ ಸಕಲವಾಗಿ ಸಿದ್ಧರಾಗಿದ್ದಾರೆ. ಇವತ್ತು ಮುಹೂರ್ತ ಕೂಡ ನೆರವೇರಿದೆ. ನನ್ನ ಜೊತೆ ಮೋನಿಷಾ ವಿಜಯ್ ಕುಮಾರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ. ಇಂಡಸ್ಟ್ರಿಗೆ ಒಬ್ಬ ಭರವಸೆಯ ನಟಿ ಸಿಕ್ಕಿದ್ಲು ಅನ್ನೋ ಒಂದು ಅನುಭವ ನಮಗೆ ಆಗ್ತಾ ಇದೆ. ಸೊ ಸಿಟಿ ಲೈಟ್ಸ್ ಟೈಟಲ್ ಅಂತೂ ತುಂಬಾ ಡಿಫ್ರೆಂಟ್ ಆಗಿದೆ. ಎಷ್ಟು ಎಕ್ಸೈಟ್ ಆಗಿದ್ದೀರಾ ಅಂತ?
Thank you. ತುಂಬ ತುಂಬ ಎಕ್ಸೈಟ್ಮೆಂಟ್ ಇದೆ ನನಗಿವಾಗ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ತುಂಬ ದಿವಸದಿಂದ ಕಾಯ್ತಾ ಇದ್ದೆ ಈ ದಿವಸಕ್ಕೆ, ನಮ್ಮ ಸಿನಿಮಾ ಶೂಟಿಂಗ್ ಸ್ಟಾರ್ಟ್ ಮಾಡೋದಕ್ಕೆ. Very excited.
Okay, ಸುಮ್ಮನೆ ಪ್ಲೈನ್ ಆಗಿ ಬಂದಿಲ್ಲ. ಅಪ್ಪ ಈಗ ಅಷ್ಟು ದೊಡ್ಡ ನಟ ಆದ್ರೂ ಕೂಡ ಬ್ಲಡ್ ಅಲ್ಲೇ ಬರುತ್ತೆ ಅಂತ ಹೇಳ್ತಾರೆ. ಆದ್ರೆ ನೀವು ಹಂಗೆ ಬಂದಿಲ್ಲ, ಸ್ವಲ್ಪ ನಟನೆ ಕಲ್ತು ಒಂದು ತಯಾರಿ ಮಾಡ್ಕೊಂಡು ಹೊರ ದೇಶಕ್ಕೆ ಹೋಗಿ ಅಲ್ಲಿ ಇದ್ದು ಕಲ್ತು ಬಂದಿದ್ದೀರಾ. ಸೊ ಆ ಜರ್ನಿಯ ಬಗ್ಗೆ ಮಾತಾಡಬಹುದಾ ಅಂತ ಹೇಳಿ.
ನಮ್ಮಪ್ಪ ಒಂದು ತುಂಬ ಸ್ಟ್ರಿಕ್ಟಾಗಿ ಹೇಳಿದರು, ಬರ್ತೀರಾ ಈಗ ಆ್ಯಕ್ಟಿಂಗ್ ಮಾಡ್ತೀರಾ ಅಂತ ಹೇಳಿದ್ರೆ, ಜಸ್ಟ್ because ಒಂದು ಪ್ಲ್ಯಾಟ್ಫಾರ್ಮ್ ಇದೆ ಮಾತ್ರ ನೀವು ಬರೋಕ್ಕಾಗಲ್ಲ, ಒಂದು ಪೂರ್ವ ತಯಾರಿ ಅನ್ನೋದು ಮಾಡಲೇಬೇಕು. ನೀವು ಎಲ್ಲಿ ಮಾಡ್ತೀರಾ ನಮಗೆ ಚಾಯ್ಸ್ ಕೊಟ್ಟಿದ್ರು. ಸೊ ಆವಾಗ ನಾನು New York film academy choose ಮಾಡಿದ್ದು. 1 ಇಯರ್ ಕೋರ್ಸ್ ಮಾಡಿದೆ, ತುಂಬ ಚೆನ್ನಾಗಿತ್ತು. It's life time experience ಅಂತ ಹೇಳ್ತೀನಿ. ನನ್ನ ಥರನೇ ಬೇರೆ ಬೇರೆ ಕಡೆಯಿಂದ ಬಂದು ಕಲ್ತವರು. ಆಮೇಲೆ ಅಲ್ಲಿನ, ಹೌದು, ಲೈಕ್ ನಮ್ಮದು ಡಿಫ್ರೆಂಟ್ ಟೆಕ್ನಿಕ್ಸ್ ಇದೆ ಇಲ್ಲಿ ನಾವು ಮಾಡುವಂಥದ್ದು, ಅವ್ರದ್ದೇ ಬೇರೆ ಅಪ್ರೋಚ್ ಇದೆ ಆ್ಯಕ್ಟಿಂಗ್ಗೆ. ಎರಡೂ ಕಲಿತು it's is very nice. It's ತುಂಬ ಎಂಜಾಯ್ ಮಾಡಿದೆ.
ಓಕೆ, ಒಂದ್ ಕಡೆ ಸ್ಟಾರ್ ನಟ ದುನಿಯಾ ವಿಜಯ್ ಕುಮಾರ್ ಸರ್, ಇದೀಗ ವಿನಯ್ ರಾಜ್ಕುಮಾರ್ ಅವರ ಅಣ್ಣವರ ಫ್ಯಾಮಿಲಿ, ಅಣ್ಣವರ ಪ್ರೀತಿಯ ಮೊಮ್ಮಗ, ಅವ್ರ ಜೊತೆ ತೆರೆ ಹಂಚ್ಕೊಳ್ತಾ ಇದ್ದೀರಾ. ಆ ಖುಷಿಯನ್ನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ರಿ, ಯಾವ ರೀತಿ ಅದನ್ನ ಹಂಚ್ಕೊಳಕ್ ಇಷ್ಟಪಡ್ತೀರಾ ಅಂತ ಹೇಳಿ.
ಖಂಡಿತ ತುಂಬ ಖುಷಿ ಇದೆ. ವಿನಯ್ ಅವ್ರು ಬಂದು ಎಲ್ರಿಗೂ ಗೊತ್ತು, he's an extremely versatile actor. ಅವ್ರ ಸ್ಕ್ರಿಪ್ಟ್ಸ್ ಆಲ್ಸೋ ತುಂಬ ಡಿಫ್ರೆಂಟ್ ಆಗಿದೆ. ಇದರಲ್ಲೂ ಅಷ್ಟೇ, he makes me feel very comfortable. Photo shoot ಮಾಡಿದ್ವಿ, ನೈಸ್. ಅವ್ರ ಜೊತೆನೂ ವರ್ಕ್ ಮಾಡೋಕ್ಕೆ I'm looking forward.
Okay, ಯಾವಾಗಿಂದ ಶೂಟಿಂಗ್ ಶುರು ಅಂಡ್ ಈ ಫೋಟೋ ಶೂಟ್ ಬಗ್ಗೆ ಏನಾದ್ರು ಒಂದ್ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಬಹುದಾ ಅಂತ ಹೇಳಿ.
ಹೌದು, ಇದು ಬಂದು ಯಲ್ಲಮ್ಮ ದೇವಿ ಎತ್ಕೊಂಡು ಮಾಡಿರೋದು. ಅವತ್ತು ಅವರು ಏನಿದೆ ಆ್ಯಕ್ಚುಲಿಯಾಗಿ ಓಡಾಡ್ತಾರೆ ಅಲ್ಲ, ಅವ್ರನ್ನ ಕರೆಸಿ ಅವ್ರದ್ದೇ ಸಾರಿ, ಅದು ಕೂಡ ಅವ್ರದ್ದೇ ಆ್ಯಕ್ಸೆಸರೀಸು, ಅವರೇ ನಂಗೆ ಮಾಡಿದ್ದು. ಏನಂತಾರೆ, ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿ ಹೇಳಿದ್ರು ಅಷ್ಟೇ, you have to be like them ಅಂತ.
Okay.
Very nice experience actually. ಅವ್ರ ಪಾಪ ತುಂಬ, ನಾವು ರೋಡಲ್ಲಿ ಹೋಗಬೇಕಾದ್ರೆ ಏನು ಹೇಳ್ತೀವಿ, ಇಲ್ಲ ಕಾಸು ಕೊಡೋರು ಕೊಡ್ತಾರೆ, ಇಲ್ಲ ಅಂದರೆ ಕಳಿಸ್ಬಿಡ್ತಾರೆ ಅಲ್ಲ. ಬಟ್ ಅವತ್ತು ರಿಯಲೈಸ್ ಆಯಿತು, ಅಷ್ಟು ಹಾಕ್ಕೊಂಡು ಅವರಷ್ಟು ಕ್ಯಾರಿ ಮಾಡಿ, ಕೆಲವ್ರು ಪಾಪ ಅವ್ರ ಕಂಕ್ಳಲ್ಲಿ ಮಕ್ಕಳು ಇಟ್ಕೊಂಡಿರ್ತಾರೆ. It is a task. ನಂಗೆ ಅವ್ರ ಮೇಲೆ ತುಂಬ ರೆಸ್ಪೆಕ್ಟ್ ಬಂತು ಅದಾದಮೇಲೆ. So it's a very memorable photo shoot.
ಅಮ್ಮ ಮುಹೂರ್ತಕ್ಕೆ ಕಾಣಿಸ್ಲಿಲ್ಲ, ಬಟ್ ಅವ್ರ ಆಶೀರ್ವಾದದಿಂದ ಬಂದಿರ್ತಾರೆ. ಈ ಅಮ್ಮ ಏನೆಲ್ಲ ಹೇಳಿ ಕಳಿಸಿದ್ರು ನಿಮ್ಗೆ ಅಮ್ಮನ ಬಗ್ಗೆ ಮಾತಾಡೋದಾದ್ರೆ?
ನಮ್ಮಮ್ಮ I think most excited. ನಮ್ಮ ಅಕ್ಕನ ಬಿಗ್ ಸ್ಕ್ರೀನಲ್ಲಿ ನೋಡೋಕ್ಕೆ. ಆಬ್ವಿಯಸ್ಲಿ ಲೈಕ್ ಅವ್ರು ಡೇ ಒನ್ನಿಂದ ಯಾವಾಗಲೂ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. One of the main things ಏನು ಅಂದರೆ, ನಮ್ಮಮ್ಮ makes very good diet food. So ನಮಗೆ ಡಯಟ್ ಮಾಡೋದು, ವರ್ಕೌಟ್ ಮಾಡೋದು ಅಷ್ಟು ಏನಂತಾರೆ, she makes it very easy. And otherwise also ಹೇಳ್ತಾರೆ, ಏನೇ ಇದ್ರೂ we go to her, we share with her, ಹೇಳ್ಕೊತೀವಿ, ಅವರು ಹೇಳ್ತಾರೆ ಇಲ್ಲ ಹೀಗೆ ಹಾಗೆ ಅಂತ. So I think she is ಅಪ್ಪನ ಜೊತೆ ಅವರು ಕೂಡ one of the biggest supporters ನಮಗೆ.
ಓಕೆ, ಅಪ್ಪ ಕೂಡ ಡಯಟ್ ಅಂತ ಸ್ವಲ್ಪ ಫ್ರೀಕ್ ಜಾಸ್ತಿ, ಫುಡ್ಡು ಡಯಟ್, ಬೆಳಿಗ್ಗೆ ಎದ್ರೆ ವಾಕಿಂಗ್ ಹೋಗಬೇಕು, ಬೆಳಿಗ್ಗೆ ಎದ್ದು ನಿಮಗೆಲ್ಲ ಮೇ ಬಿ ಫೋನ್ ಮಾಡಿ ಎಚ್ಚರಿಸ್ತಾರೆ ಅನ್ಸ್ತದೆ, ಡಯಟ್ ಹೋಗ್ತಾ ಇದ್ರ ವಾಕಿಂಗ್ ಅಂತೆಲ್ಲ. ಸೊ ಅವ್ರು ಹೇಗೆ ನಿಮ್ಮನ್ನ ಎಚ್ಚರಿಸ್ತಾರೆ ಅಂತ ಹೇಳಿ ಡಯಟ್ ವರ್ಕೌಟ್ ಅಂದಾಗ?
ಆ ವಿಷಯದಲ್ಲಿ ತುಂಬ ಸ್ಟ್ರಿಕ್ಟ್ ಅವರು. ನಾವು ಅವತ್ತು ವರ್ಕೌಟ್ ಮಾಡಿಲ್ಲ ಅಂದರೆ ಮಾತಾಡೋಕ್ಕೆ ಹೋಗಲ್ಲ, ಯಾಕೆಂದರೆ ಅವ್ರು ಕೇಳ್ತಾರೆ ಮಾಡ್ದ ಹೋಗಿದ್ದ ಏನು ಅಂತ. ಇಲ್ಲ ಅಂದರೆ ಮುಗೀತವತ್ತು. ಅವರು ಏನು ಬೈಯಲ್ಲ, ಬಟ್ ಏನು ಹೇಳ್ತಾರೆ, ನಮಗೆ ಹೆದರಿಕೆ. ಸೊ he makes sure ನಾವು ಹೋಗಿ ಮಾಡ್ತೀವಿ, ಏನಿಲ್ಲ ಎಂಡ್ ಆಫ್ the day ನೋಡಮ್ಮ, ಈ ಇಂಡಸ್ಟ್ರಿಗೆ ಬರ್ತಾ ಇದೆಯಾ, ಅದು ಒಂದು ಪಾರ್ಟ್ ಆಫ್ your discipline ಅಷ್ಟೇ, ನೀನು ಮಾಡಲೇಬೇಕು ಅಂತ ಹೇಳ್ತಾರೆ. ಆ ವಿಷಯದಲ್ಲಿ ಅವ್ರು ತುಂಬ ಸ್ಟ್ರಿಕ್ಟ್.
ಓಕೆ, ಅಪ್ಪ ಅಂತ ಹೇಳಿದ್ರೆ ಎಲ್ರಿಗೂ ಹೆಣ್ಮಕ್ಳಿಗೆ ಸ್ವಲ್ಪ ಅಚ್ಚುಮೆಚ್ಚು ಜಾಸ್ತಿ, ಏನೇ ಇದ್ರೂ ಕೂಡ ಸ್ವಲ್ಪ ಬೇಗ ಕನೆಕ್ಟ್ ಆಗ್ತೀವಿ ಅಪ್ಪನ ಜೊತೆ ಹೆಣ್ಮಕ್ಳು. ನಿಮ್ಮ ಅಪ್ಪನ ಬಗ್ಗೆ ಎಲ್ಲೂ ಹೇಳದಂತಹ ಯಾವ್ದಾದ್ರು ಒಂದು ವಿಚಾರನ ದಯವಿಟ್ಟು ಶೇರ್ ಮಾಡ್ಬೋದಾ? ಅವ್ರ ಪ್ರೀತಿ, ಕಾಳಜಿ ಆ್ಯಂಡ್ ನಿಮ್ಮ ಜೊತೆ ಇರೋ ರೀತಿ ಇವೆಲ್ಲವನ್ನ ಏನಾದ್ರು ಹೇಳೋದಾದ್ರೆ?
ಎಲ್ರಿಗೂ ಗೊತ್ತು. I think ಅವರು ಆ ಥರ ಕೇಳಿದ್ರೆ I would say ತುಂಬ ಮನ್ಸಲ್ಲಿ ತುಂಬ ಪ್ರೀತಿ ಇರುತ್ತೆ, ತುಂಬಾ ಪ್ರೀತಿ ಇರುತ್ತೆ. ಬಟ್ ಮೇಲೆಗಡೆ he has a very tough front ಅಂತ ತೋರಿಸ್ಕೊಳ್ಳಲ್ಲ ಜಾಸ್ತಿ, ಬಟ್ ತೋರಿಸ್ಕೊಂಡಾಗ ನಿಲ್ಲಿಸಲ್ಲ. So we get to see both sides of him very rarely. But otherwise ಮನ್ಸಲ್ಲಿ ತುಂಬ ಪ್ರೀತಿ ಇದ್ರು ಅವ್ರು, ಏನಮ್ಮ ಹೌದಮ್ಮ ಆಯ್ತಮ್ಮ ಆಯ್ತಮ್ಮ.
ಓಕೆ, ರಮ್ಯಾನ್ಗೆ ಹೋಲಿಸ್ತಾರೆ ಕೆ ಮಂಜು ಅವರು ಕೂಡ ಸ್ಟಾರ್ ಪ್ರೊಡ್ಯೂಸರ್, ಅವರು ಕೂಡ, ಅವರು ನಿಮ್ಮನ್ನ ರಮ್ಯಾ ಅವ್ರಿಗೆ ಹೋಲಿಸ್ತಾರೆ, ಅದು ಎಷ್ಟು ಖುಷಿ ಕೊಡುತ್ತೆ?
ಅದು ತುಂಬ ದೊಡ್ಡ ಮಾತು ಅಂತ <clears throat> ಹೇಳ್ತೀನಿ. ರಮ್ಯಾ ಮ್ಯಾಮ್ ಬಂದು ನನ್ನ ಚಿಕ್ಕ ವಯಸ್ಸಿಂದ she is my favourite actress. Like I admire her very much. And ಅವ್ರನ್ನ ಕಂಪೇರ್ ಮಾಡಿ ಹೇಳೋದು I think it's ಅದು ತುಂಬ ದೊಡ್ಡ ಮಾತು, ನಂಗೆ ಪ್ರೂವ್ ಮಾಡ್ಕೊಳ್ಳೋಕೆ ತುಂಬ ಇದೆ. ಬಟ್ ಏನು ಹೇಳ್ತಾರೆ, I just admire ಹರ್ ಎಲ್ಲರ ಥರ. I am also one of her biggest fans.
Super. Finally 23ರಿಂದ shooting ಶುರು ಆಗ್ತಿದೆ, ನಾವೆಲ್ಲರೂ ಕೂಡ ತುಂಬಾನೇ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದೀವಿ. ನಿಮ್ಮನ್ನ ಆ್ಯಂಡ್ ನಿಮ್ಮ ಫ್ಯಾಮಿಲಿಯನ್ನ, ಅಪ್ಪನನ್ನ ಪ್ರೀತಿ ಮಾಡುವಂತ ಅಭಿಮಾನಿಗಳಿಗೆ ನಿಮ್ಮ ಕಡೆಯಿಂದ ಏನಾರು ಹೇಳೋದಿದ್ರೆ?
ಎಲ್ರಿಗೂ thank you so much. ಇಷ್ಟು ವರ್ಷ ನಮ್ಮ ಅಪ್ಪನಿಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಎಲ್ಲರೂ. ಇವಾಗ ನಮ್ಮ ಅಕ್ಕ ರಿತನ್ಯ, ನಾನು ಇಬ್ಬರೂ ಬರ್ತಾ ಇದ್ದೀವಿ. ಹೀಗೆ ನಿಮ್ಮ ಪ್ರೋತ್ಸಾಹ, ಪ್ರೀತಿ ಎಲ್ಲ ನಮ್ಮ ಮೇಲಿರಲಿ, ನಿಮ್ಮ ಆಶೀರ್ವಾದ ಕೂಡ ಇರಲಿ ಅಂತ ಕೇಳ್ಕೊತೇನೆ. Thank you so much.
Thank you so much and all the best.
Thank you so much.
Yes ವೀಕ್ಷಕರೇ, ಇದು ಮೋನಿಷಾ ವಿಜಯ್ ಕುಮಾರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶಂಕರ್ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.